ಒಂದು ತಿಂಗಳಿಂದೆ ನೋಟಿಸ್ ಬಂತು ಸರ್. ಅದು ಇಷ್ಟು ಅಂತ ಇಲ್ಲ, ಇದ್ರ ಪ್ರಕಾರ ನೋಡಿದ್ರೆ ಒಂದು ಎಂಟು ಲಕ್ಷ ಹತ್ತು ಲಕ್ಷ ಕಟ್ಟಬೇಕಾಗುತ್ತೆ ಒಂದು ವರ್ಷಕ್ಕೆ ಅಂತ ಬಂದೈತೆ ಸರ್.
ಒಂದು ವರ್ಷಕ್ಕೆ.
ನಾಲ್ಕು ವರ್ಷದ ಕಳಿಸಿದ್ದಾರೆ.
ನಾಲ್ಕು ವರ್ಷಕ್ಕೆ ಎಷ್ಟು ಅಂತಂದ್ರು ಸರ್ ಅವರು?
ನಾಲ್ಕು ವರ್ಷಕ್ಕೆ ನಮಗೂ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ಸರ್. ಎಂಟು ಒಂದು ಹತ್ತು ಹದಿನೆಂಟು ಲಕ್ಷನೇ ಬರುತ್ತೆ, ಅಷ್ಟು ಕಟ್ಟಿ ಅಂತ ಬಂದೈತೆ. ಇವರು ನಾಲ್ಕು ವರ್ಷದಿಂದ ಏನು ಮಾಡ್ತಿದ್ರು ಅಂತ ಹೇಳೋದು ನಾನು. ನಾನು ರೂಲ್ಸ್ ಬ್ರೇಕ್ ಮಾಡಲ್ಲ, ಅವ್ರು ರೂಲ್ಸ್ ನಡೆಸ್ಲಿ, ಕಟ್ಸ್ಕೊಳ್ಳಿ ಜಿ ಎಸ್ ಟಿನ. ನಾಲ್ಕು ವರ್ಷದಿಂದ ಏನು ಮಾಡ್ತಿದ್ರು ಅಲ್ವಾ? ನಾಲ್ಕು ವರ್ಷದ ಒಂದೇ ಸಲ ಕಟ್ತಾರ? ನಾಲ್ಕು ವರ್ಷದಿಂದ ಏನು ಮಾಡ್ತಿದ್ರು ಇವರು? ವರ್ಷ ವರ್ಷ ಕಳಿಸ್ಬೇಕಿತ್ತಲ್ವಾ? ನಾಲ್ಕು ವರ್ಷದಿಂದ ಒಂದೇ ಸಲ ಕಳಿಸ್ಬಿಟ್ಟು ಕಟ್ಟಿ ನೀವು ಇದು ರಿಪ್ಲೈ ಕೊಡಿ ನೀವು ಅಂತಂದ್ರೆ ಏನು ರಿಪ್ಲೈ ಕೊಡೋಣ ನಾವು? ತರೋದು ನಾವು ಹೂವು, ಯಾವ ಸ್ಲಿಪ್ ಕೊಡ್ತಾರೆ? ಹೂವಲ್ಲಿ ಮಾರ್ಕೆಟಲ್ಲಿ ಸ್ಲಿಪ್ ಕೊಡ್ತಾರಾ? ನಾವು ಸ್ಲಿಪ್ ಕೊಡ್ತೀವ? ಏನು ರಿಪ್ಲೈ ಕೊಡಲಿ? ಆಡಿಟ್ರ್ ಕರ್ಕೊಬನ್ನಿ, ನೀವು ರಿಪ್ಲೈ ಕೊಡಿ ಅಂತ ಹೇಳಿದ್ರು. ಒಂದು ವಾರದೊಳಗೆ ನೀವು ಅದೇನು ಕೊಡಿ ಅಂತ. ಏನು ಕೊಡಲಿ ನಾವು? ಏನು ತಗೊಂಡೋಗಿ ಕೊಡಲಿ ಅವ್ರಿಗೆ? ಏನು ಕೊಡಲಿ
ಸರ್, ಈಗ ಇದಾದ್ಮೇಲೆ ಅಂದ್ರೆ ನೋಟಿಸ್ ಬಂದ್ಮೇಲೆ ಏನ್ ನಿರ್ಧಾರ ಮಾಡಿದ್ರಿ? ಇದಾದ್ಮೇಲೆ ಕ್ಯಾಶ್ಗೆ ಏನಾದ್ರು ಕ್ಯಾಶ್ಗೆ
ಸರ್? ನಾವು ಗೂಗಲ್ ಪೇ ಫೋನ್ ಪೇನೇ ಮಾಡಿಸ್ಕೊಂತ ಇಲ್ಲ ಸರ್, ಕ್ಯಾಶೇ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಆದ್ರಿಂದ ನಮಗೆ ವ್ಯಾಪಾರ ಅರ್ಧಕ್ಕರ್ಧ ಇಲ್ವೇ ಇಲ್ಲ.
ನಮಸ್ಕಾರ ಬಂಧುಗಳೇ, ನೀವು ಇವಾಗ ಕೇಳಿಸ್ಕೊಂಡ್ರಲ್ವಾ, ಅದು ಒಬ್ಬ ಹೂ ವ್ಯಾಪಾರ ಮಾಡುವವರು. ಅವರ ಅವಸ್ಥೆ ಅಂದರೆ ಅವರು ಹೇಳ್ತಾರೆ ವರ್ಷಕ್ಕೆ ಎಂಟು ಲಕ್ಷದಿಂದ ಹತ್ತು ಲಕ್ಷ ತನಕ ಕಟ್ಟಬೇಕಂತ ಹೇಳಿದ್ದಾರೆ. ಒಂದು ವರ್ಷಕ್ಕೆ ಟೋಟಲ್ ನಾಲ್ಕು ವರ್ಷದ್ದು ಲೆಕ್ಕ. ಆದರೆ ಅವರು ಪಾಪ ಅವರಿಗೆ ಅದನ್ನು ಹೇಳೋಕ್ಕೂ ಅದನ್ನು ಲೆಕ್ಕ ಹಾಕೋಕ್ಕೂ ಬರುವುದಿಲ್ಲ, ತುಂಬ ಭಯ ಬಿದ್ದಿದ್ದಾರೆ. ಟೋಟಲ್ ಅವರು ಹೇಳಿದ್ದು ನಾಲ್ಕು ವರ್ಷಕ್ಕೆ ಹದಿನೆಂಟು ಲಕ್ಷ ಅಂತ. ಇದೇ ಅವಸ್ಥೆ. ಯಾಕಂದರೆ ಇದರ ಮಾಹಿತಿ ಇಲ್ಲ. ಒಂದನೇದಾಗಿ ಹೇಳಬೇಕಂದ್ರೆ ಇದರ ಮಾಹಿತಿನೇ ಇಲ್ಲ, ಜನರಿಗೆ ಮಾಹಿತಿ ಕೊಟ್ಟಿಲ್ಲ. ಮತ್ತು ಏನು ಮಾಡಿದ್ರಂದರೆ ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದರು. ಆಮೇಲೆ ದುಡಿಯುವವರಿಗೆ, ಫ್ಯಾಕ್ಟ್ರಿಗಳಲ್ಲಿ ದುಡಿತಾರೆ, ಎಲ್ಲ ಸಂಬಳ ಸರ್ಕಾರಿ ಆದರೂ ಯಾವುದೇ ಆದರೂ, ಖಾಸಗಿ, ಸರ್ಕಾರಿ, ಅರೆ ಸರ್ಕಾರಿ, ಈ ಥರ ಕೆಲವರೆಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ದುಡಿಯುವವರು, ಫ್ಯಾಕ್ಟ್ರಿಗಳಲ್ಲಿ ದುಡಿಯುವವರು, ಅವರ ಸಂಬಳ ಬರುವುದು ಒಂದು ಹತ್ತನೇ ತಾರೀಕು ಹದಿನೈದು ತಾರೀಕಿನ ಒಳಗಡೆ ಬರುತ್ತೆ. ಅದು ಅವರಿಗೂ ಅವರ ಅಕೌಂಟಿಗೆ ಬೀಳುತ್ತೆ. ಅದನ್ನು ಅವರು ಪೇಮೆಂಟ್ ಮಾಡೋದು, ನಮಗೆ ತೋರಿಸುವುದು ಹಿಂಗೆ ಸ್ಕ್ಯಾನರ್ ಮಾಡೋಕ್ಕೆ ಬರೋದು. ಇದರ ಒಂದು ಸ್ಟಾರ್ಟಿಂಗ್ ಅಂದರೆ ತುಂಬ ಉತ್ಸಾಹದಿಂದ ಒಂದು ಸೈಡಿಂದ ಫೋನ್ಪೇ ಅವರು ಬರೋದು, ಇನ್ನೊಂದು ಸೈಡಿಂದ ಪೇಟಿಎಮ್ನವರು ಬರೋದು, ಆಮೇಲೆ ಗೂಗಲ್ ಪೇ ಅವರು ಬರೋದು. ನಮ್ಮದರಲ್ಲಿ ಚೆನ್ನಾಗಿದೆ, ಇದನ್ನೇ ಮಾಡಿಕೊಳ್ಳಿ, ಇದರಿಂದ ಇಂತಿಂಥ ಸವಲತ್ತಿದೆ, ಲೋನ್ಗಳು ಸಿಗ್ತವೆ, ಇದರಲ್ಲಿ ಟ್ರಾನ್ಸಾಕ್ಷನ್ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಅಲ್ವಾ.
ಇದರ ಹಿಂದೆ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ನವರೆಲ್ಲ ಬಂದ ಮೇಲೆ ಆದರೂ ಒಂದು ತಿಂಗಳು ನಾವು ಚೆನ್ನಾಗಿ ಯೂಸ್ ಮಾಡಿ ಅದರಲ್ಲಿ ಅದನ್ನು ಕರಗತ ಮಾಡಿಕೊಂಡ ಆ ಸಂದರ್ಭದಲ್ಲಾದರೂ ಈ ಜಿ ಎಸ್ ಟಿಯವರು, ಈ ಡಿಪಾರ್ಟ್ಮೆಂಟ್ನವರು ಆವಾಗಲೂ ಇದ್ದರು, ಸರ್ಕಾರನೂ ಆವಾಗ ಇತ್ತು. ಅವರು ಬಂದು ಒಂದು ತಿಂಗಳಾದ ಮೇಲೆ ಆದರೂ, ಒಂದು ತಿಂಗಳು ನಾವು ಯೂಸ್ ಮಾಡಿದ ಮೇಲೆ ಆದರೂ ಈ ಥರ ಯೂಸ್ ಮಾಡ್ತಾರಲ್ವಾ ಅನ್ನುವ ಗಮನ ಅವರಿಗೆ ಅವರಿಗೆ ಅದರ ವಿಷಯ ಗೊತ್ತಿದ್ದು, ಅದರ ಹಿಂದೆಯೇ ಸ್ವಲ್ಪ ಫೀಲ್ಡ್ ವರ್ಕಿಗೆ ಈ ಥರ ಯೂಸ್ ಮಾಡಿದರೆ ಇಷ್ಟಿಷ್ಟು ನೀವು ಟ್ರಾನ್ಸಾಕ್ಷನ್ ಮಾಡಿಕೊಂಡ್ರೆ ನಿಮಗೆ ಇಷ್ಟು ಟ್ಯಾಕ್ಸ್ ಬರುತ್ತೆ ಅಂತ ಹೇಳಿಲ್ಲ. ಇದು ನಾವು ಇವಾಗ ಮಾತಾಡೋದು ಜಿ ಎಸ್ ಟಿ ಅಳವಡಿಸಿಕೊಂಡವರು, ಜಿ ಎಸ್ ಟಿ ಅಳವಡಿಸಿಕೊಂಡು ದೊಡ್ಡ ದೊಡ್ಡ ಅಂಗಡಿಗಳನ್ನು ಮಾಡಿಕೊಂಡು ಅವರಿಗೆ ಸಿ ಎಗಳಿರ್ತಾರೆ, ಅದನ್ನು ಅವರಿಗೆ ಸೆಟ್ಟಿಂಗ್ ಮಾಡಿ ಮೂರು ತಿಂಗಳಿಗೊಮ್ಮೆ ಅದನ್ನು ಅಕೌಂಟು ಮಾಡಿಕೊಂಡು ಒಂದು ವರ್ಷಕ್ಕೊಂದು ಸಾರಿ ಟ್ಯಾಕ್ಸ್ ಇಷ್ಟೇ ಕಟ್ಟಬೇಕಂತ ಹೇಳಿ ಅಂಥವರಿಗೆಲ್ಲಾದರೂ ಟ್ಯಾಕ್ಸ್ ಓವರಾಗಿ ಬಂದಿದ್ದರೆ, ಓವರ್ ಕಟ್ಟಬೇಕಂತ ಬಂದಿದ್ದರೆ ಅವರಿಗೇನು ಸಮಸ್ಯೆ ಇಲ್ಲ. ಯಾಕಂದರೆ ಅವರಿಗೆ ಸಿ ಎಗಳಿರ್ತಾರೆ, ಅವರ ಗಮನಕ್ಕೆ ಬಂದಿರುತ್ತೆ, ಅದನ್ನು ಚೆಕ್ ಮಾಡೋಕ್ಕೆ ಅವರಿಗೆ ಅವರದ ವ್ಯವಸ್ಥೆ ಇರುತ್ತೆ, ಅದನ್ನು ಚೆಕ್ ಮಾಡಿ ಸರಿಯಾದ ರೀತಿಯಲ್ಲಿ ಕಟ್ಟಿಸ್ಕೋತಾರೆ. ಇವಾಗ ಏನಂದರೆ ಬರೇ ಸಣ್ಣ ಪುಟ್ಟ ವ್ಯಾಪಾರಿಗಳು, ಕಾಂಡಿಮೆಂಟ್ಸುಗಳು, ಬೇಕರಿಗಳು, ಅದೇ ರೀತಿ ಹೂ ಮಾರುವವರು, ಹಾಲು ಮಾರುವವರು, ಇವರಿಗೆಲ್ಲ ಈ ಥರ ನಲವತ್ತಾರು ಲಕ್ಷ, ನಲವತ್ತು ಲಕ್ಷ, ಅರವತ್ತು ಲಕ್ಷ ಹಿಂಗೆ ಜಿ ಎಸ್ ಟಿ ಕಟ್ಟಬೇಕಂತ ಒಂದೇ ಸಾರಿ ನಾಲ್ಕು ವರ್ಷದ ಸೇರಿಸಿ ಟೋಟಲ್ ಮಾಡಿ ಇಷ್ಟರ ತನಕ ಏನೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ ಅದನ್ನೆಲ್ಲ ಸೇರಿಸ್ಕೊಂಡು ಹೇಳಿದರೆ ಇವರು ಸಂಪಾಸಿ ಸಂಪಾದಿಸಿ ಎಷ್ಟು ಅಂತ ಹೇಳಿ ನೋಡಬೇಕು. ಇಷ್ಟರ ತನಕ ಎಷ್ಟು ಸಂಪಾದನೆ ಮಾಡಿದ್ದಾರೆ. ಇದು ಬರೇ ಜೀವನ, ಬರೇ ಜೀವನ ಸರ್ ಇದು. ಇದ್ರ ಸಂಪಾದನೆ ಅಂತ ಹೇಳಿದರೆ ಬರೀ ಜೀವನಕ್ಕಾಗಿ ಈ ವ್ಯಾಪಾರ ಮಾಡ್ತಾರಲ್ಲದೆ ಇದರಲ್ಲಿ ಉಳಿಸ್ಕೊಂಡು ಒಬ್ಬ ಫ್ಲ್ಯಾಟ್ ತಗೊಂಡವನಾಗಲಿ, ಇದನ್ನೇ ಉಳಿಸ್ಕೊಂಡು ಏನಾದರೂ ಒಂದು ಮನೆ ಮಾಡ್ಕೊಂಡವನಾದರೂ ಯಾರೂ ಇಲ್ಲ. ನಾನು ಹತ್ತು ವರ್ಷದಿಂದ ಕಾಂಡಿಮೆಂಟ್ಸ್ಗಳಲ್ಲಿ ದುಡಿತಾ ಇರುವವರು ನೋಡ್ತಾ ಇದ್ದೀನಿ. ಒಂದು ದುಡಿಮೆ ಇದು, ಬೇರೊಬ್ಬನ ಕೈ ಕೆಳಗೆ ದುಡಿಯೋದಕ್ಕೆ, ಬೇರೊಬ್ಬನ ಅಂಡರಲ್ಲಿ ದುಡಿಯುವ ಒಂದು ವ್ಯವಸ್ಥೆ ಬೇಡ ಅಂದ್ಬಿಟ್ಟು ಸ್ವ ಉದ್ಯೋಗ ಮಾಡಬೇಕಂತ ಹೇಳಿ ಎಜುಕೇಷನ್ ಇದ್ದರೂ ಕೂಡ ಸರ್ಕಾರಿ ಕೆಲಸ ಕೇಳದೆ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಕೇಳಿಕೊಂಡು ಅಲ್ಲಿ ಕ್ಯೂ ನಿಲ್ಲದೆ ಸ್ವಂತ ಕಾಲಲ್ಲಿ ನಿಲ್ಲಬೇಕು, ನಮ್ಮ ಜೀವನವನ್ನಾದರೂ ನಾವು ರೂಪಿಸ್ಕೊಳ್ಬೇಕಂತ ಹೇಳಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಬಂದಿರೋದು. ಅದು ಒಂದು ಸಾರಿ ಮಾಡಿ ಮಾಡಿ ಕೊರೋನಾ ಬಂದಾಗ ಎಲ್ಲ ನಾಶ ಆಗಿ ಇವತ್ತಿಗೂ ಎದ್ದೇಳಕ್ಕಾಗದವರು ಇದ್ದಾರೆ, ಇವತ್ತಿಗೂ ಅವರ ವ್ಯವಸ್ಥೆ ಸರಿಯಾಗಿ ಆಗಿಲ್ಲ. ಅಂಥದ್ರಲ್ಲಿ ಈ ಪೇಮೆಂಟ್ಗಳು ಬರುವುದು ಆನ್ಲೈನಲ್ಲಿ, ಅದೇ ರೀತಿ ಬಂದ ಗಿರಾಕಿಗಳು ಕಸ್ಟಮರ್ ಮಾಡೋದು ಆನ್ಲೈನಲ್ಲೇ ಮಾಡ್ತಾರೆ. ಒಂದು ರೂಪಾಯಿ ಆದರೂ ಹತ್ತು ರೂಪಾಯಿ ಆದರೂ ಎಲ್ಲ ಮಾಡೋದು.
ಅದರಿಂದಾಗಿ ಇವಾಗ ನಾವು ಮಾಡಬೇಕಾದ್ದು ಏನಂತೇಳಿ ನಮಗೆ ಡಾಕ್ಟರ್ ರವಿ ಶೆಟ್ಟಿಯವರು ಹೇಳ್ತಾರೆ, ಅದು ನಾವು ಕೇಳಿಸ್ಕೊಳ್ಳೋಣ.
ಗೊಂದಲ ಬೇಡ. ಇಪ್ಪತ್ತೈದನೇ ತಾರೀಕು ಬೇಕರಿ, ಕಾಂಡಿಮೆಂಟ್ಸು, ಸಣ್ಣ ಉದ್ದಿಮೆದಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡೇಗೊಂಡ್ತಾರೆ. ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ತಾವೇ ಸ್ವತಃ ಬಂದ್ ಮಾಡಿ ಎಲ್ಲರೂ ಫ್ರೀಡಂ ಪಾರ್ಕ್ ನಲ್ಲಿ ಸೇರ್ತಾರೆ. ಯಾವುದೇ ಗೊಂದಲಕ್ಕೀಡಾಗಬೇಡಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರವಿ ಶೆಟ್ಟಿ ಬೈಂದೂರು. ಸ್ನೇಹಿತರೆ, ಸಮಸ್ಯೆ ಏನು? ತೆರಿಗೆಯ ಸಮಸ್ಯೆ. ಯಾವತ್ತೂ ತೆರಿಗೆ ವ್ಯಾಪ್ತಿಗೆ ಸೇರದ ಜನರಿಗೆ, ತೆರಿಗೆ ಅಂದ್ರೆ ಏನು ಅಂತ ಗೊತ್ತಾಗದಿರುವಂತ ಜನರಿಗೆ ಕಮರ್ಷಿಯಲ್ ಟ್ಯಾಕ್ಸ್, ಹಾಲು ಮಾರಿದ್ದಕ್ಕೆ, ಬನ್ ಮಾರಿದ್ದಕ್ಕೆ, ಬ್ರೆಡ್ ಮಾರಿದ್ದಕ್ಕೆ, ಹೂ ಮಾರಿದ್ದಕ್ಕೆ ಮತ್ತು ಹಣ್ಣು ಮಾರಿದ್ದಕ್ಕೆ, ತರಕಾರಿ ಮಾರಿದ್ದಕ್ಕೆ, ಮಾಂಸ ಮಾರಿದ್ದಕ್ಕೆ ಲಕ್ಷ ಲಕ್ಷ ಕೋಟಿ ರೂಪಾಯಿ, ಕೋಟಿಯ ಆಜುಬಾಜಿನಲ್ಲಿ ಒಂದು ಇದನ್ನ ಕೊಡ್ತಾ ಇದೆ, ನೋಟಿಸ್ ಅನ್ನ ಕೊಟ್ಟಿದೆ. ಇದನ್ನ ಕಟ್ಟಬೇಕು ಏಳು ದಿನದಲ್ಲಿ, ಎಂಟು ದಿನದಲ್ಲಿ ಅಂತ. ಇದನ್ನ ವಿರೋಧಿಸಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಎಲ್ಲರ ಒಂದು ಮನವಿಯನ್ನ ಪಡೆದು ಹೆಲ್ಪ್ ಡೆಸ್ಕ್ ಅನ್ನ ಕಾರ್ಮಿಕ ಪರಿಷತ್ ಕಚೇರಿಯಲ್ಲಿ ಹೆಲ್ಪ್ ಡೆಸ್ಕ್ ಅನ್ನ ಮಾಡಿ ಎಲ್ಲರ ಅಳಲನ್ನ ನಾವು ಕೇಳುವಂತ ಕೆಲಸವನ್ನ ಮಾಡಿದ್ವಿ. ಅದರ ಪ್ರತಿಫಲವಾಗಿ ಯಾವುದೇ ಕಾರಣಕ್ಕೂ ಎಲ್ಲ ಸರ್ಕಾರಕ್ಕೆ ಆಗಿರ್ಬೋದು, ಇವರಿಗೆ ಮನವಿ ಸಲ್ಲಿಸಿದಾಗ ಅದಕ್ಕೆ ಸ್ಪಂದನೆ ಬರದೇ ಇದ್ದಾಗ ಅದರ ವಿರುದ್ಧ ಹೋರಾಟಕ್ಕೆ ಕೂಡ ಕರೆಯನ್ನ ಕೊಟ್ಟಿದ್ದೀವಿ. ನೋಡಿ.
ಬಂಧುಗಳೇ, ನಾವು ಅದೇ ಇಪ್ಪತ್ತೈದನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದಲೇ ಸ್ಟಾರ್ಟ್ ಆಗುತ್ತೆ, ಎಲ್ಲರೂ ಬರಬೇಕು. ಇವತ್ತು ನನಗೆ ನೋಟಿಸ್ ಬಂದಿಲ್ಲ, ಅವನಿಗೆ ಮಾತ್ರ ಬಂದಿರುವುದಲ್ವಾ ಅನ್ನುವಂಥ ಒಂದು ಉದಾಸೀನತೆ ನಮಗೆ ಬೇಡ. ಯಾಕಂದರೆ ಇವರು ನೋಟಿಸ್ ಕಳಿಸುವುದು ಕಳಿಸೇ ಕಳಿಸ್ತಾರೆ, ಅದನ್ನು ತಡಿಬೇಕಾದರೆ ನಾವು ಗಮನ ಸೆಳಿಬೇಕು, ಸರ್ಕಾರದ ಗಮನ ಸೆಳಿಬೇಕು. ಇದೇ ರೀತಿ ನಮ್ಮನ್ನು ಯಾರು ಕರೆದಿದ್ದಾರೋ ಅವರ ಕರೆಗೆ ಸ್ಪಂದನೆ ಕೊಟ್ಟು ಅಲ್ಲಿ ಸೇರುವುದು, ಅದು ಅವರಿಗೆ ಬೇಕಾಗಿ, ಕರೆದವರಿಗೆ ಬೇಕಾಗಿ ಅಲ್ಲ, ನಮಗೆ ಬೇಕಾಗಿಯೇ ಅಂತ ಹೇಳಿಕೊಂಡು ನಮಗೂ ನಮ್ಮ ಜೀವನ ಸರಿಯಾದ ರೀತಿಯಲ್ಲಿ ಹೋಗಬೇಕಂದ್ರೆ ಖಂಡಿತವಾಗಿಯೂ ಅಲ್ಲಿ ಸೇರಬೇಕು. ಅಲ್ಲಿ ಸೇರಿದ್ರೇ ನಮಗೆ ನಾವು ಎಷ್ಟು ಜನ ಇದ್ದೀವನ್ನೋ ಅನ್ನೋ ಒಂದು ಒಂದು ರೀತಿಯ ಒಂದು ಗಮನ ಈ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಮತ್ತು ಹಲವು ಕಾರ್ಯಕ್ರಮಗಳನ್ನು ನಮ್ಮ ಮೋದಿ ಸರ್ಕಾರ ಆಗಲಿ, ಅದೇ ರೀತಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಗಲಿ, ಕಾಂಗ್ರೆಸ್ ಸರ್ಕಾರ ಆಗಲಿ, ಮೇಲೆ ಬಿ ಜೆ ಪಿ ಸರ್ಕಾರ ಆಗಲಿ, ಎಲ್ಲ ಬಡವರಿಗೆ ಬೇಕಾಗಿ ಹಲವು ಯೋಜನೆಗಳನ್ನು ಮಾಡಿಕೊಂಡಿದೆ. ಅದರ ಸವಲತ್ತು ಯಾವುದು ಈ ಕಾಂಡಿಮೆಂಟ್ಸ್ನವರು ಕೇಳೋಕ್ಕೆ ಹೋಗೋಕ್ಕೂ ಟೈಮ್ ಇಲ್ಲ, ಇಲ್ಲಿಂದ ಊರಿಗೆ ಹೋಗೋಕ್ಕಾಗಲ್ಲ ಅವರಿಗೆ. ಒಂದು ದಿವಸ ಹೋದರೆ ಮರು ದಿವಸನೇ ಬರಬೇಕು, ಕಸ್ಟಮರ್ ಮಿಸ್ ಆಗಿಬಿಡುತ್ತೆ.
ಈ ರೀತಿ ಸಿಗುವಂಥ ಸೌಗ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೂ ಆಗದ ರೀತಿಯಲ್ಲಿ ಆ ರೀತಿಯಲ್ಲಿ ಜೀವನ ಮಾಡಿದಂಥ ಈ ಕಾಂಡಿಮೆಂಟ್ಸು ಅದು ಸಣ್ಣ ಪುಟ್ಟ ವ್ಯಾಪಾರಿಗಳು, ಇವರಿಗೆ ಈ ಥರ ಬರೆ ಎಳೆದರೆ ಎಷ್ಟೋ ಕಷ್ಟ. ಇದಂದರೆ ಈ ಆನ್ಲೈನ್ ಪೇಮೆಂಟ್ ಸ್ಟಾರ್ಟ್ ಮಾಡಿದಾಗಲೇ ಅದಕ್ಕೆ ಅದರ ಇತಿಮಿತಿಗಳು ಯಾವ ರೀತಿ ಮಾಡ್ಕೋಬೇಕು, ಇಷ್ಟು ಎಷ್ಟು ಲಕ್ಷದಿಂದ ಇಷ್ಟು ಲಕ್ಷಕ್ಕೆ ನಿಮಗೆ ಇಷ್ಟು ಟ್ಯಾಕ್ಸ್ ಬರುತ್ತೆ ಅನ್ನುವ ಒಂದು ಡೈರೆಕ್ಷನನ್ನು ಕೊಡಬೇಕಿತ್ತಂತ ನಾನು ಪುನರುಚ್ಚರಿಸ್ತಾ, ಈ ರೀತಿ ಆದರೆ ಕೆಲವರು ಹೇಳ್ತಾರೆ ಗಂಟು ಮೂಟೆ ಕಟ್ಕೊಂಡು ಊರಿಗೆ ಹೋಗ್ತೀವಿ ಅಂತ. ಊರಿಗೆ ಹೋದರೂ ಆ ನೋಟಿಸ್ ಬಂದ ಮೇಲೆ ಊರಿಗೆ ಹೋದರೂ ಪ್ರಯೋಜನ ಇಲ್ಲ. ನಿಮ್ಮದು ಆಧಾರ್ ಕಾರ್ಡು, ಆಮೇಲೆ ಅಕೌಂಟು ಎಲ್ಲ ಎಲ್ಲ ಲಿಂಕ್ ಆಗಿರುತ್ತೆ. ಆಧಾರ್ ಕಾರ್ಡು, ಬ್ಯಾಂಕ್ ಅಕೌಂಟು, ನಿಮ್ಮ ಎಲ್ಲ ರೀತಿಯ ಚಲನವಲನಗಳನ್ನು ನೋಡಿಕೊಳ್ಳುವಂತಹ ರೀತಿಯಲ್ಲಿ ಎಲ್ಲ ಸೆಟ್ಟಿಂಗ್ ಆಗಿದೆ. ಎಲ್ಲಿ ಹೋಗಿ ಪ್ರಯೋಜನ ಇಲ್ಲ. ಅದಕ್ಕಿಂತ ನೀವು ಬಂದು ಇಪ್ಪತ್ತೈದನೇ ತಾರೀಕಿಗೆ ಬಂದು ಅಲ್ಲಿ ಸೇರಿ ಸರ್ಕಾರದ ಗಮನ ಸೆಳೆದು ಅವರ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಇನ್ನು ಮುಂದಕ್ಕೆ ನಾವು ಯಾವ ರೀತಿ ಟ್ಯಾಕ್ಸ್ ಕಟ್ಟಬೇಕು ಅದರ ಬಗ್ಗೆ ನಮಗೆ ಅರಿವು ಇಲ್ಲ ಅನ್ನುವಂಥ ಒಂದು ಮಾಹಿತಿ ಅವರಿಗೆ ಕೊಟ್ಟು ಅನ್ನುವ ರೀತಿಯಲ್ಲಿ ನಾವು ಹೇಳಿಕೊಂಡು ಆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ಬೇಕಲ್ಲದೆ ಗಂಟು ಮೂಟೆ ಕಟ್ಟಿ ಊರಿಗೆ ಹೋದರೂ ಏನು ಬಚಾವು ಇಲ್ಲ ಇದರಿಂದ ಅನ್ನುವಂಥ ಒಂದು ತಿಳುವಳಿಕೆ ನಮಗೆ ಬೇಕು. ಆಮೇಲೆ ನಮಗೆ ನೋಟಿಸ್ ಬಂದಿಲ್ಲ ಅನ್ನೋಂಥ ಒಂದು ವಿಚಾರನೂ ಬೇಡ. ಇದು ಬರೇ ಬಿಸ್ನೆಸ್ ಮಾಡಿ ಬಂದಿರೋದು ಅನ್ನೋಕ್ಕೆ ಆಗಲ್ಲ. ಬಿಸ್ನೆಸ್ ಅಂದರೆ ಒಬ್ಬನಿಗೆ ಒಂದು ಹತ್ತು ಸಾವಿರ ಆದರೆ ಅದರಲ್ಲಿ ಸಿಗೋದು ಬರೀ ಒಂದು ಸಾವಿರ, ಟೆನ್ ಪರ್ಸೆಂಟ್ ಸಿಗುತ್ತೆ. ಆ ಟೆನ್ ಪರ್ಸೆಂಟಲ್ಲಿ ಅವನು ಬಾಡಿಗೆ ಕೊಟ್ಟು ಆಮೇಲೆ ಸಾಲ ತಗೊಂಡು ಹೋದವ್ರದ್ದು ಅದನ್ನು ಮೇಂಟೈನ್ ಮಾಡ್ತಾ ಮನೆಗೂ ಬಾಡಿಗೆ ಕೊಟ್ಟು ಜೀವನ ಮಾಡಬೇಕು, ಮಕ್ಕಳನ್ನು ಓದಿಸಬೇಕು. ಏನು ಇದರಲ್ಲಿ ದೊಡ್ಡ ಲಾಭ ಇದೆ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. ಅದಕ್ಕೆ ಯಾವ ರೀತಿಯಲ್ಲಿ ಮಾಡಬೇಕಂತ ಹೇಳಿ ಅವರೇ ಇದನ್ನು ಕೆಲವು ಹುಡುಗರನ್ನು ಅಂದರೆ ಅದೇ ರೀತಿ ಇವಾಗ ಫೋನ್ಪೇ, ಗೂಗಲ್ ಪೇ ಎಲ್ಲ ಕೆಲವು ಹುಡುಗರು ಬಂದಿರೋದು, ಸಣ್ಣ ಪುಟ್ಟ ಇದು ಎಸ್ ಎಲ್ ಸಿ ಆಗಿರೋರು, ಪಿ ಯು ಸಿ ಆಗಿರೋರು ನಿಮಗೆ ಜಾಬ್ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡು ಆ ರೀತಿಯಲ್ಲಿ ಕಳಿಸ್ ಕಳಿಸಿದ್ದು. ಅಂಥ ಹುಡುಗರನ್ನು ಸ್ವಲ್ಪ ತಿಳುವಳಿಕೆ ಅವರಿಗೆ ಅದರ ಮಾರ್ಗದರ್ಶನ ಕೊಟ್ಟು, ಟ್ರೈನಿಂಗ್ ಕೊಟ್ಟು, ಅವರನ್ನು ಪ್ರತಿಯೊಂದು ಅಂಗಡಿಗೂ ಪ್ರತಿಯೊಬ್ಬರನ್ನು ಕಂಡು ಅದರ ವ್ಯವಸ್ಥೆ ಯಾರೆಲ್ಲ ಎಲ್ಲೆಲ್ಲ ಸ್ಕ್ಯಾನ್ ಮಾಡ್ತಾರೆ ಅಂತ ಎಲ್ಲ ಅವ್ರಿಗೆ ಗೊತ್ತು. ಆ ರೀತಿಯಲ್ಲಿ ಆದರೂ ಇನ್ನು ಮುಂದೆ ಸರಿಯಾದ ರೀತಿಯಲ್ಲಿ ಅದನ್ನು ಜಾಗರೂಕತೆಯಿಂದ ಅದನ್ನು ಒಂದು ಯೂಸ್ ಮಾಡುವ ರೀತಿಯಲ್ಲಾದರೂ ಹೇಳಿಕೊಟ್ಟು ಇನ್ನು ಮುಂದಕ್ಕೆ ಸಣ್ಣ ಉದ್ದಿಮೆದಾರರು, ಅದು ಅದೇ ರೀತಿ ಕಾಂಡಿಮೆಂಟ್ಸ್ನವರು, ಸಣ್ಣ ಪುಟ್ಟ ವ್ಯಾಪಾರಿಗಳು ಟ್ಯಾಕ್ಸ್ ಕಟ್ಟಬೇಕೋ ಇಲ್ವೋ ಅನ್ನುವಂತಹ ಸರಿಯಾದ ಮಾಹಿತಿ ಇವಾಗ ಭಯ ಬಿದ್ದಿದ್ದಾರೆ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗಬೇಕು. ಇದರ ಗಮನ ಸೆಳೀಬೇಕು, ತರ ಸರ್ಕಾರಕ್ಕೆ ತಿಳಿಸಬೇಕು.
ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ತೊಂದರೆ ಕೊಡ್ತಾರಾ ಅನ್ನೋಂಥ ಒಂದು ಭಾವನೆ ನಮಗೆ ಇಲ್ಲ. ನಮಗೆ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಅದರ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ ಅನ್ನುವ ಅಂತಹ ಆಶಾಭಾವನೆಯನ್ನು ನಮಗೆ ಇದೆ. ನಾವು ಏನೋ ಮಾಡೋಕ್ಕೆ ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಸೇರುವುದಲ್ಲ, ನಮ್ಮ ಕಷ್ಟವನ್ನು ಹೇಳ್ಕೊಳ್ಳೋಕ್ಕೆ ಇಷ್ಟಿಷ್ಟು ನಮಗೆ ಟೌ ನೋಟಿಸ್ ಬಂದರೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಮುಂದಕ್ಕೆ ಅದನ್ನು ಕಟ್ಟುವಂತಹ ಒಂದು ವ್ಯವಸ್ಥೆ ಯಾವ ರೀತಿಯಲ್ಲಿ ಸಣ್ಣ ರೀತಿಯಲ್ಲಿ ನಮಗೆ ಕಟ್ಟು ಕಟ್ಕೊಂಡು ಹೋಗಿ ಒಳ್ಳೆ ರೀತಿಯಲ್ಲಿ ಕಾನೂನನ್ನು ಉಲ್ಲಂಘಿಸದೆ ಕಾನೂನು ರೀತಿಯಲ್ಲಿ ನಡ್ಕೊಂಡು ಹೋಗೋಕ್ಕೆ ಬೇಕಾಗಿ ನಮಗೆ ಅದರ ಒಂದು ಎಲ್ಲ ಮಾಹಿತಿಗಳನ್ನು ಕೊಡಬೇಕಂತ ಹೇಳಿ ಕೇಳ್ಕೊಳ್ಳೋದು ನಾವು ಅಷ್ಟೇ. ಅದು ಕೇಳ್ ಕೇಳ್ಕೊಳ್ಬೇಕಂದ್ರೆ ಗಂಟು ಮುಟ್ಟೆ ಕಟ್ಟಿ ನೋಟಿಸ್ ಬಂದವರು ಎಲ್ಲೂ ಹೋಗಬೇಕಾಗಿಲ್ಲ. ಬಂದುಬಿಡಿ ಬೆಂಗಳೂರಿಗೆ, ಮಂಗಳೂರಲ್ಲೇ ಆಗಲಿ, ಯಾವುದೇ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲ ಇದು ಆಗಿದೆ ಎಲ್ಲ ಕಡೆಯಿಂದಲೂ ಈ ಬಂದ್ಕೊಂಡು ಇಲ್ಲಿ ಸೇರಿ ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕಂತ ಕೇಳ್ಕೊತೀನಿ ಅಷ್ಟೇ. ನಮಸ್ಕಾರ. ಕಾಣೋಣ ನಾವಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಎಲ್ಲರೂ ಮೀಟಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.